ಪ್ರಸ್ತುತ ಆಂಧ್ರ ಪ್ರದೇಶ ರಾಜ್ಯದ ರಾಜ್ಯಪಾಲರು ಯಾರು? ಈ ಒಂದು ಮಾಹಿತಿಗಳನ್ನು ಎರಡು ಸಾವಿರದ ಇಪ್ಪತ್ತೈದು ಸೆಪ್ಟೆಂಬರ್ ತಿಂಗಳಿನಲ್ಲಿರುವಂತೆ ಸಂಗ್ರಹಿಸಲಾಗಿದೆ. ಉತ್ತರ ಅಬ್ದುಲ್ ನಜೀರ್ ಪ್ರಸ್ತುತ ಆಂಧ್ರ ಪ್ರದೇಶ ರಾಜ್ಯದ ರಾಜ್ಯಪಾಲರಾಗಿದ್ದಾರೆ. ಪ್ರಸ್ತುತ ಅರುಣಾಚಲ ಪ್ರದೇಶ ರಾಜ್ಯದ ರಾಜ್ಯಪಾಲರು ಯಾರು? ಕೈವಲ್ಯ ತ್ರಿವಿಕ್ರಮ್ ಪರನಾಯ್ಕ ಪ್ರಸ್ತುತ ಅರುಣಾಚಲ ಪ್ರದೇಶ ರಾಜ್ಯದ ರಾಜ್ಯಪಾಲರಾಗಿದ್ದಾರೆ. ಪ್ರಸ್ತುತ ಅಸ್ಸಾಂ ರಾಜ್ಯದ ರಾಜ್ಯಪಾಲರು ಯಾರು? ಲಕ್ಷ್ಮಣ ಪ್ರಸಾದ ಆಚಾರ್ಯ ಪ್ರಸ್ತುತ ಅಸ್ಸಾಂ ರಾಜ್ಯದ ರಾಜ್ಯಪಾಲರು. ಪ್ರಸ್ತುತ ಬಿಹಾರ ರಾಜ್ಯದ ರಾಜ್ಯಪಾಲರು ಯಾರು? ಆರಿಫ್ ಮೊಹಮ್ಮದ್ ಖಾನ್ ಪ್ರಸ್ತುತ ಬಿಹಾರ ರಾಜ್ಯದ ರಾಜ್ಯಪಾಲರಾಗಿದ್ದಾರೆ. ಪ್ರಸ್ತುತ ಛತ್ತೀಸ್ಗಢ ರಾಜ್ಯಪಾಲರು ಯಾರು? ರಾಮೆನ್ ದೇಖಾ ಪ್ರಸ್ತುತ ಛತ್ತೀಸ್ಗಢ ರಾಜ್ಯದ ರಾಜ್ಯಪಾಲರಾಗಿದ್ದಾರೆ. ಪ್ರಸ್ತುತ ಗೋವಾ ರಾಜ್ಯದ ರಾಜ್ಯಪಾಲರು ಯಾರು? ಪುಸಪತಿ ಅಶೋಕ್ ಗಜಪತಿ ರಾಜು ಪ್ರಸ್ತುತ ಗೋವಾ ರಾಜ್ಯದ ರಾಜ್ಯಪಾಲರು. ಪ್ರಸ್ತುತ ಗುಜರಾತ್ ರಾಜ್ಯದ ರಾಜ್ಯಪಾಲರು ಯಾರು? ಆಚಾರ್ಯ ದೇವವ್ರತ ಪ್ರಸ್ತುತ ಗುಜರಾತ್ ರಾಜ್ಯದ ರಾಜ್ಯಪಾಲರು. ಪ್ರಸ್ತುತ ಹರಿಯಾಣ ರಾಜ್ಯದ ರಾಜ್ಯಪಾಲರು ಯಾರು? ಆಶಿಮ್ ಕುಮಾರ್ ಘೋಷ್ ಪ್ರಸ್ತುತ ಹರಿಯಾಣ ರಾಜ್ಯದ ರಾಜ್ಯಪಾಲರು. ಪ್ರಸ್ತುತ ಹಿಮಾಚಲ ಪ್ರದೇಶ ರಾಜ್ಯದ ರಾಜ್ಯಪಾಲರು ಯಾರು? ಶಿವಪ್ರತಾಪ ಶುಕ್ಲಾ ಪ್ರಸ್ತುತ ಹಿಮಾಚಲ ಪ್ರದೇಶದ ರಾಜ್ಯಪಾಲರು. ಪ್ರಸ್ತುತ ಜಾರ್ಖಂಡ್ ರಾಜ್ಯದ ರಾಜ್ಯಪಾಲರು ಯಾರು? ಸಂತೋಷ್ ಕುಮಾರ್ ಗಂಗ್ವಾರ್ ಪ್ರಸ್ತುತ ಜಾರ್ಖಂಡ್ ರಾಜ್ಯದ ರಾಜ್ಯಪಾಲರು. ಪ್ರಸ್ತುತ ಕರ್ನಾಟಕ ರಾಜ್ಯದ ರಾಜ್ಯಪಾಲರು ಯಾರು? ಥಾವರ್ ಚಂದ್ ಗೆಹ್ಲೋಟ್ ಪ್ರಸ್ತುತ ಕರ್ನಾಟಕ ರಾಜ್ಯದ ರಾಜ್ಯಪಾಲರಾಗಿದ್ದಾರೆ. ಪ್ರಸ್ತುತ ಕೇರಳ ರಾಜ್ಯದ ರಾಜ್ಯಪಾಲರು ಯಾರು? ರಾಜೇಂದ್ರ ವಿಶ್ವನಾಥ್ ಅರ್ಲೇಕರ್ ಪ್ರಸ್ತುತ ಕೇರಳ ರಾಜ್ಯದ ರಾಜ್ಯಪಾಲರು. ಪ್ರಸ್ತುತ ಮಧ್ಯಪ್ರದೇಶ ರಾಜ್ಯದ ರಾಜ್ಯಪಾಲರು ಯಾರು? ಮಂಗುಬಾಯಿ ಛಗನ್ಭಾಯಿ ಪಟೇಲ್ ಇವರು ಪ್ರಸ್ತುತ ಮಧ್ಯಪ್ರದೇಶ ರಾಜ್ಯದ ರಾಜ್ಯಪಾಲರು. ಪ್ರಸ್ತುತ ಮಹಾರಾಷ್ಟ್ರದ ರಾಜ್ಯಪಾಲರು ಯಾರು? ಆಚಾರ್ಯ ದೇವವ್ರತ. ಅಂದರೆ ಗುಜರಾತ್ ರಾಜ್ಯಪಾಲರೇ ಪ್ರಸ್ತುತ ಮಹಾರಾಷ್ಟ್ರದ ಒಂದು ಚಾರ್ಜ್ ಅನ್ನು ಕೊಡಲಾಗಿದೆ. ಯಾಕಂದ್ರೆ ಇತ್ತೀಚೆಗೆ ಸಿ ಪಿ ರಾಧಾಕೃಷ್ಣನ್ ಅವರು ಇಲ್ಲಿ ರಾಜ್ಯಪಾಲರಿದ್ರು, ಅವರನ್ನ ಉಪರಾಷ್ಟ್ರಪತಿಯಾಗಿ ಆಯ್ಕೆ ಮಾಡಲಾಗಿದೆ. ಹೀಗಾಗಿ ಸದ್ಯಕ್ಕೆ ಆಚಾರ್ಯ ದೇವವ್ರತ ಚಾರ್ಜ್ ಅನ್ನ ತೆಗೆದುಕೊಂಡಿದ್ದಾರೆ. ಪ್ರಸ್ತುತ ಮಣಿಪುರ ರಾಜ್ಯದ ರಾಜ್ಯಪಾಲರು ಯಾರು?
ಅಜಯ್ ಕುಮಾರ್ ಭಲ್ಲಾ ಪ್ರಸ್ತುತ ಮಣಿಪುರ ರಾಜ್ಯದ ರಾಜ್ಯಪಾಲರು. ಪ್ರಸ್ತುತ ಮೇಘಾಲಯ ರಾಜ್ಯದ ರಾಜ್ಯಪಾಲರು ಯಾರು? ನಮ್ಮ ಕರ್ನಾಟಕದ ಸಿ ಎಚ್ ವಿಜಯಶಂಕರ್ ಪ್ರಸ್ತುತ ಮೇಘಾಲಯದ ರಾಜ್ಯಪಾಲರು. ಪ್ರಸ್ತುತ ಮಿಜೋರಾಂ ರಾಜ್ಯದ ರಾಜ್ಯಪಾಲರು ಯಾರು? ವಿಜಯ್ ಕುಮಾರ್ ಸಿಂಗ್ ಪ್ರಸ್ತುತ ಮಿಜೋರಾಂ ರಾಜ್ಯದ ರಾಜ್ಯಪಾಲರು. ಪ್ರಸ್ತುತ ನಾಗಾಲ್ಯಾಂಡ್ ರಾಜ್ಯಪಾಲರು ಯಾರು? ಅಜಯ್ ಕುಮಾರ್ ಭಲ್ಲಾ ಅವರೇ ಕೂಡ ನಾಗಾಲ್ಯಾಂಡ್ ರಾಜ್ಯದ ರಾಜ್ಯಪಾಲರು. ಪ್ರಸ್ತುತ ಒಡಿಶಾ ರಾಜ್ಯದ ರಾಜ್ಯಪಾಲರು ಯಾರು? ಹರಿಬಾಬು ಖಂಬಂಪತಿ ಪ್ರಸ್ತುತ ಒಡಿಶಾ ರಾಜ್ಯದ ರಾಜ್ಯಪಾಲರು. ಪ್ರಸ್ತುತ ಪಂಜಾಬ್ ರಾಜ್ಯದ ರಾಜ್ಯಪಾಲರು ಯಾರು? ಗುಲಾಬ್ ಚಂದ್ ಕಠಾರಿಯಾ ಪ್ರಸ್ತುತ ಪಂಜಾಬ್ ರಾಜ್ಯದ ರಾಜ್ಯಪಾಲರು. ಪ್ರಸ್ತುತ ರಾಜಸ್ಥಾನ ರಾಜ್ಯದ ರಾಜ್ಯಪಾಲರು ಯಾರು? ಹರಿಭೌ ಕಿಸನ್ ರಾವ್ ಭಾಗ್ಡೆ ಪ್ರಸ್ತುತ ರಾಜಸ್ಥಾನ ರಾಜ್ಯದ ರಾಜ್ಯಪಾಲರು. ಪ್ರಸ್ತುತ ಸಿಕ್ಕಿಂ ರಾಜ್ಯದ ರಾಜ್ಯಪಾಲರು ಯಾರು? ಉತ್ತರ ಓಂ ಪ್ರಕಾಶ್ ಮಾಥೂರ್ ಪ್ರಸ್ತುತ ಸಿಕ್ಕಿಂ ರಾಜ್ಯದ ರಾಜ್ಯಪಾಲರು. ಪ್ರಸ್ತುತ ತಮಿಳುನಾಡು ರಾಜ್ಯದ ರಾಜ್ಯಪಾಲರು ಯಾರು? ಆರ್ ಎನ್ ರವಿ ಪ್ರಸ್ತುತ ತಮಿಳುನಾಡು ರಾಜ್ಯದ ರಾಜ್ಯಪಾಲರು. ಪ್ರಸ್ತುತ ತೆಲಂಗಾಣ ರಾಜ್ಯದ ರಾಜ್ಯಪಾಲರು ಯಾರು? ಜಿಷ್ಣು ದೇವ್ ವರ್ಮಾ ಪ್ರಸ್ತುತ ತೆಲಂಗಾಣ ರಾಜ್ಯದ ರಾಜ್ಯಪಾಲರು. ಪ್ರಸ್ತುತ ತ್ರಿಪುರ ರಾಜ್ಯದ ರಾಜ್ಯಪಾಲರು ಯಾರು? ಇಂದ್ರಸೇನ ರೆಡ್ಡಿ ನಲ್ಲು ಇವರು ಪ್ರಸ್ತುತ ತ್ರಿಪುರ ರಾಜ್ಯದ ರಾಜ್ಯಪಾಲರು. ಪ್ರಸ್ತುತ ಉತ್ತರ ಪ್ರದೇಶ ರಾಜ್ಯದ ರಾಜ್ಯಪಾಲರು ಯಾರು? ಆನಂದಿಬೆನ್ ಪಟೇಲ್ ಪ್ರಸ್ತುತ ಉತ್ತರ ಪ್ರದೇಶ ರಾಜ್ಯದ ರಾಜ್ಯಪಾಲರಾಗಿದ್ದಾರೆ. ಪ್ರಸ್ತುತ ಉತ್ತರಾಖಂಡ ರಾಜ್ಯದ ರಾಜ್ಯಪಾಲರು ಯಾರು? ಗುರ್ಮೀತ್ ಸಿಂಗ್ ಪ್ರಸ್ತುತ ಉತ್ತರಾಖಂಡ ರಾಜ್ಯದ ರಾಜ್ಯಪಾಲರು. ಪ್ರಸ್ತುತ ಪಶ್ಚಿಮ ಬಂಗಾಳ ರಾಜ್ಯದ ರಾಜ್ಯಪಾಲರು ಯಾರು? ಸಿ ವಿ ಆನಂದ್ ಬೋಸ್ ಪ್ರಸ್ತುತ ಪಶ್ಚಿಮ ಬಂಗಾಳ ರಾಜ್ಯದ ರಾಜ್ಯಪಾಲರು. ಇಲ್ಲಿಗೆ ಒಟ್ಟು ಇಪ್ಪತ್ತೆಂಟು ರಾಜ್ಯಗಳ ಒಂದು ರಾಜ್ಯಪಾಲರ ಮಾಹಿತಿ ಮುಕ್ತಾಯ ಆಯಿತು. ಈಗ ಒಟ್ಟು ಎಂಟು ಕೇಂದ್ರಾಡಳಿತ ಪ್ರದೇಶಗಳ ಲೆಫ್ಟಿನೆಂಟ್ ಗವರ್ನರ್ಗಳು ಹಾಗೂ ಅಡ್ಮಿನಿಸ್ಟ್ರೇಟರ್ಗಳು ಯಾವುದ್ಯಾವುದು ಇದೆ ಅನ್ನೋದನ್ನ ನೋಡೋಣ. ಪ್ರಸ್ತುತ ಅಂಡಮಾನ್ ಮತ್ತು ನಿಕೋಬಾರ್ನ ಲೆಫ್ಟಿನೆಂಟ್ ಗವರ್ನರ್ ಯಾರು? ಡಿ ಕೆ ಜೋಶಿ ಪ್ರಸ್ತುತ ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪಗಳ ಲೆಫ್ಟಿನೆಂಟ್ ಗವರ್ನರ್. ಪ್ರಸ್ತುತ ಚಂಡೀಗಢದ ಅಡ್ಮಿನಿಸ್ಟ್ರೇಟರ್ ಅಥವಾ ಆಡಳಿತಾಧಿಕಾರಿ ಯಾರು?
ಗುಲಾಬ್ ಚಂದ್ ಕಠಾರಿಯಾ ಪ್ರಸ್ತುತ ಚಂಡೀಗಢದ ಆಡಳಿತಾಧಿಕಾರಿ. ಪ್ರಸ್ತುತ ದಾದ್ರಾ ಮತ್ತು ನಗರ ಹವೇಲಿ ಹಾಗೂ ದಮನ್ ದಿಯು ಆಡಳಿತಾಧಿಕಾರಿ ಯಾರು? ಪ್ರಫುಲ್ ಪಟೇಲ್ ಪ್ರಸ್ತುತ ದಾದ್ರಾ ನಗರ ಹವೇಲಿ ಹಾಗೂ ದಮನ್ ದಿಯುಗಳ ಅಡ್ಮಿನಿಸ್ಟ್ರೇಟರ್ ಆಗಿದ್ದಾರೆ. ಪ್ರಸ್ತುತ ದೆಹಲಿಯ ಲೆಫ್ಟಿನೆಂಟ್ ಗವರ್ನರ್ ಯಾರು? ವಿನಯ್ ಕುಮಾರ್ ಸಕ್ಸೇನಾ ಪ್ರಸ್ತುತ ದೆಹಲಿಯ ಲೆಫ್ಟಿನೆಂಟ್ ಗವರ್ನರ್. ಪ್ರಸ್ತುತ ಜಮ್ಮು ಕಾಶ್ಮೀರದ ಲೆಫ್ಟಿನೆಂಟ್ ಗವರ್ನರ್ ಯಾರು? ಮನೋಜ್ ಸಿನ್ಹಾ ಪ್ರಸ್ತುತ ಜಮ್ಮು ಕಾಶ್ಮೀರ ಕೇಂದ್ರಾಡಳಿತ ಪ್ರದೇಶದ ಲೆಫ್ಟಿನೆಂಟ್ ಗವರ್ನರ್. ಪ್ರಸ್ತುತ ಲಕ್ಷದ್ವೀಪಗಳ ಆಡಳಿತಾಧಿಕಾರಿ ಯಾರು? ಪ್ರಫುಲ್ ಪಟೇಲ್ ಪ್ರಸ್ತುತ ಲಕ್ಷದ್ವೀಪದ ಆಡಳಿತಾಧಿಕಾರಿ. ಪ್ರಸ್ತುತ ಪುದುಚೇರಿಯ ಲೆಫ್ಟಿನೆಂಟ್ ಗವರ್ನರ್ ಯಾರು? ಕೆ ಕೈಲಾಸನಾಥ ಪ್ರಸ್ತುತ ಪುದುಚೇರಿಯ ಲೆಫ್ಟಿನೆಂಟ್ ಗವರ್ನರ್. ಪ್ರಸ್ತುತ ಲಡಾಖ್ ಕೇಂದ್ರಾಡಳಿತ ಪ್ರದೇಶದ ಲೆಫ್ಟಿನೆಂಟ್ ಗವರ್ನರ್ ಯಾರು? ಕವೀಂದರ್ ಗುಪ್ತಾ ಪ್ರಸ್ತುತ ಲಡಾಖ್ ಕೇಂದ್ರಾಡಳಿತ ಪ್ರದೇಶದ ಲೆಫ್ಟಿನೆಂಟ್ ಗವರ್ನರ್ ಆಗಿದ್ದಾರೆ. ಓಕೆ, ಇಲ್ಲಿಗೆ ಒಟ್ಟು ಇಪ್ಪತ್ತೆಂಟು ರಾಜ್ಯಗಳ ಹಾಗೂ ಎಂಟು ಕೇಂದ್ರಾಡಳಿತ ಪ್ರದೇಶಗಳ ರಾಜ್ಯಪಾಲರು ಹಾಗೂ ಲೆಫ್ಟಿನೆಂಟ್ ಗವರ್ನರ್ಗಳು ಹಾಗೂ ಅಡ್ಮಿನಿಸ್ಟ್ರೇಟರ್ಗಳ ಮಾಹಿತಿಯನ್ನ ಈ ಒಂದು ವಿಡಿಯೋದಲ್ಲಿ ನೀಡಲಾಗಿದೆ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನಿಸಿದ್ರೆ ತಪ್ಪದೇ ಲೈಕ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಲೈಕ್ ಮಾಡಿ. ಇದೇ ರೀತಿಯ ವಿಡಿಯೋಗಳು ನಮ್ಮ ಯೂಟ್ಯೂಬ್ ಚಾನಲ್ ಈಗ ಅಪ್ಲೋಡ್ ಆಗ್ತಾ ಇರುತ್ತೆ. ನಮ್ಮ ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬರೀ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಲ್ಲ, ಅದರ ಪಕ್ಕದಲ್ಲಿ ಬೆಲ್ ಐಕಾನ್ ಕೂಡ ಇರುತ್ತೆ, ಅದನ್ನು ಕೂಡ ಕ್ಲಿಕ್ ಮಾಡಿ. ಇದರಿಂದ ಮುಂಬರುವಂತಹ ವಿಡಿಯೋಗಳ ನೋಟಿಫಿಕೇಶನ್ ಫಟ್ ಅಂತ ನಿಮ್ಮ ಫೋನಲ್ಲಿ ಬರುತ್ತೆ. ಈ ಒಂದು ವಿಡಿಯೋನ ಎಲ್ಲ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಧನ್ಯವಾದ.